R P ಸಿನಿಮಾದ ಟೈಟಲ್. ಡಿಫರೆಂಟ್ ಆಗಿರುವಂತಹ ಒಂದು title R P, black and white. G Lingesh sir ಅವರು ವೇದಿಕೆ ಮೇಲೆ ಬರಬೇಕು. ಗವಿಪುರಂ ಗುಟ್ಟಳ್ಳಿ ಹಾಗೂ ಶ್ರೀ ರಘು ಡಿ ಅವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೀನಿ.
ಏನೊಂದು ಟೀಸರ್ನ ಈಗ ಲಾಂಚ್ ಮಾಡ್ತಾ ಇದ್ದಾರೆ ಯುವರಾಜ್ ಹಾಗೂ ಅವರ ಸಂಗಡಿಗರು ಹಾಗೂ ರಾಘವೇಂದ್ರ ಹಾಗೂ ಸಂಗಡಿಗರು ಸೇರಿ ಏನೊಂದು ಆರ್ ಪಿ ಅಂತಕ್ಕಂಥ ಒಂದು ಚಿತ್ರಣವನ್ನು ಜನಗಳಿಗೆ ಕೊಡ್ತಾ ಇದ್ದಾರೆ. ಅದು ಯಶಸ್ವಿ ಆಗಲಿ, ವಿಖ್ಯಾತ ಆಗಲಿ ಅಂತ ಹೇಳ್ತಾ, ಈ ಒಂದು ಸಿನಿಮಾದಲ್ಲಿ ಭಗವಂತ ಸೃಷ್ಟಿಯನ್ನು ಮಾಡಿ ಎಷ್ಟು ಉತ್ತಮವಾಗಿರ್ತಕ್ಕಂಥ ಪ್ರಕೃತಿಯನ್ನು ನಮಗೆ ಕೊಟ್ಟಿದ್ದಾನೆ. ಅದು ಭಗವಂತನ ಕೊಡುಗೆ. ಆದರೆ ಅದನ್ನು ಭಗವಂತನ ಕೊಟ್ಟಿರ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ಕೊಡುಗೆಯನ್ನ ನಾವೆಷ್ಟು ಹಾಳು ಮಾಡ್ತಾ ಇದ್ದೀವಿ ಅನ್ನೋದನ್ನ ಈ ಚಿತ್ರೀಕರಣದಲ್ಲಿ ತೋರಿಸಿದ್ದಾರೆ. ಆ ಪ್ರಕೃತಿಗೆ ನಾವು ಪ್ರಕೃತಿ ಮಾತೆಯನ್ನು ರಕ್ಷಣೆ ಮಾಡಬೇಕು ಅಂತಕ್ಕಂಥ ಉತ್ತಮವಾಗಿರ್ತಕ್ಕಂಥ ಒಂದು ಸಂದೇಶವನ್ನ ಈ ಒಂದು ಚಿತ್ರೀಕರಣ ಮಾಡ್ತಾ ಇದ್ದಾರೆ. ಇದೇ ರೀತಿ ಆಗಿರ್ತಕ್ಕಂಥ ಹೆಚ್ಚು ಹೆಚ್ಚು ಚಿತ್ರೀಕರಣಗಳನ್ನು ಮಾಡಲಿ ಅಂತ ಹೇಳ್ತಾ, ಇವರಿಗೆ ಒಳ್ಳೆಯ ಖ್ಯಾತಿ ಬರಲಿ ಅಂತ ಹೇಳ್ತಾ ಮನಪೂರ್ವಕವಾಗಿ ಹರಸ್ತೇನೆ. ಹರಿ ಓಂ ತತ್ಸತ್.
ನೋಡಿದ್ರಲ್ಲ, ಏನು ಅನಿಸ್ತು ಅಂತ ಸ್ವಲ್ಪ ಏನಾರ ಮಾಹಿತಿ ಕೊಡೋಕ್ಕಾಗುತ್ತೆ ಅಂತ ನೀವು ಕೇಳ್ತೀರಾ? ಯಾಕೆ ಮೊದಲನೇದು ಸಬ್ಜೆಕ್ಟ್ ನಮ್ಮದು, ಏನು ಮಾತಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ. ಮೇಡಮ್ ಬೇರೆ ಒಂದು ಕಷ್ಟಕ್ಕೆ ಸಂಗತಿಗೆ ಸಿಕ್ಕಾಕ್ಸ್ಬಿಟ್ಟಿದ್ದಾರೆ. ಆರ್ ಪಿ ಅಂದರೆ ಏನು ಮೇಡಮ್ ಅಂತ ಹೇಳ್ಬಿಟ್ಟಿದ್ದಾರೆ. ಅಂದರೆ ಅದು ಒಂದು ನನ್ನ ಇಬ್ಬರು ಸ್ನೇಹಿತರ ಹೆಸರು, ರಾಘವೇಂದ್ರ ಅಂತ ಪ್ರಸಾದ್ ಅಂತ ಹೆಸರು. ಅವರಿಬ್ಬರ ಮೇಲೆ ಒಂದು ಸಬ್ಜೆಕ್ಟ್ ಮಾಡಿದ್ದೀನಿ. ಅಂದರೆ ಪ್ರಕೃತಿ ವಿರುದ್ಧ ಹಾಗೂ ಪ್ರಕೃತಿ ಸೃಷ್ಟಿ, ಈ ಎರಡು ಸಬ್ಜೆಕ್ಟ್ ಮೇಲೆ ನಾನು ಇದು ಮಾಡಿರೋಂಥದ್ದು. ಇದೇ ಆರ್ ಪಿ ಅಂದರೆ ಟೈಟ್ಲ್. ದಯವಿಟ್ಟು
ಅಲ್ಲ, ಕತೆ ಬರ
ಗೊತ್ತಾಗ್ತದ ಫಸ್ಟ್ ಟೈಮು. ಹಾಂ, thank you, ಧನ್ಯವಾದಗಳು
ಇವರೇ.
ಸರ್, ಆರ್ ಪಿ ಅಂದ್ರೆ ಏನಂತ ಹೇಳಿದ್ರಿ. ಸೊ ಟೀಸರ್ ಲಾಂಚ್ ಮಾಡಿದ್ವಿ. ಸೊ ಯಾವ್ದಾದ್ರು ಹಾಡು ಏನಾದ್ರು ರಿವೀಲ್ ಮಾಡಕ್ಕಾಗತ್ತಾ ಅಥವಾ ಏನು ಸರ್? ಕಂಪ್ಲೀಟ್ ಸ್ಟೋರಿ ಯಾವ ಒಂದು ಬೇಸಿಸ್ ಮೇಲೆ ಈ ಒಂದು ಸಿನಿಮಾ?
ಮೇಡಮ್. ಹಾಡು ಹಾಡು ವೈರಲ್ ಬೇಕಾದ್ರೆ ಮಾಡ್ತೀವಿ. ಸ್ಟೋರಿ ಬಂದು ಜಸ್ಟ್ ಈಗ ಟೈಟಲ್ ಟೀಸರ್ ಬಿಟ್ಟಿರೋದು ನಾವು, ಟೈಟಲ್ನ ಟೀಸರ್ ಲಾಂಚ್ ಮಾಡಿರೋದು.
ಓಕೆ,
ಯಾಕಂದ್ರೆ ಮಾಧ್ಯಮದ ಮುಂದೆ ನಾವು ಅವರಿಲ್ಲ ಅಂದ್ರೆ ನನ್ನ ಸಬ್ಜೆಕ್ಟ್ ಎಲ್ಲ ವೈರಲ್ ಮಾಡೋಕ್ಕಾಗಲ್ಲ. ಬೇಕಾದ್ರೆ ಸಾಂಗ್ ಒಂದು ವೈರಲ್ ಮಾಡ್ತೀನಿ ಬೇಕಾದ್ರೆ.
ಸೊ ಹಂತ ಓಕೆ.
ಒಂದು ಸಾಂಗ್ ನಾನೇ, ಒಟ್ಟು ಈ ಮೂವಿಗೆ ನಾಲ್ಕು ಸಾಂಗ್ ನಾನೇ ಬರೆದಿರೋದು. ಒಂದು ಸಾಂಗು ನಂದು ಸುಮಾರು ಅವಾಗಿಂದನೂ ಮಾಡಬೇಕು ಅಂತ ಬರೆದಿಟ್ಟಿದ್ದೀನಿ. ಇವತ್ತು ಅದನ್ನು ಹೇಳೋ ಸ್ಟೇಜಿಗೆ ಬಂದಿದೆ, ಹೇಳ್ತೀನಿ.
ಅಲ್ಲ, ಈಗ ಸಾಂಗ್ ನೀವು ಈ ಸಿನಿಮಾಗೆ ಬಳಸ್ಕೊತೀರ, ಯಾವಾಗಲೂ ಬರ್ತಿರೋದು ಹೆಂಗೆ ಸೂಟ್ ಆಗುತ್ತೆ ಇದಕ್ಕೆ ಅಂತ?
ಇಲ್ಲ, ಇದು ಸಬ್ಜೆಕ್ಟ್ ನಾನು ಅವಾಗಿಂದನೂ ಮಾಡಬೇಕು ಅಂತಲೇ ಇದೆ. ಈ ಸಬ್ಜೆಕ್ಟ್ ಅವಾಗಿಂದ ಸುಮಾರು ಒಂದು ಒಂದು ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೀನಿ. ಅವಾಗಿಂದನೂ ಮಾಡಿರೋಂಥ ಸಬ್ಜೆಕ್ಟು. ಇವಾಗ ಈ ಟ್ರೆಂಡ್ಗಳು ನೋಡ್ಕೊಂಡ್ಬಿಟ್ಟು ನನಗೆ ಕಾರಣಾಂತರಗಳು ಸ್ವಲ್ಪ ನಂದು ಹೆಲ್ತ್ ಇಶ್ಯೂ ಆಯಿತು. ಅಪೆಂಡಿಕ್ಸ್ ಟೂ ಟೈಮ್ಸ್ ನನಗೆ ಅಪೆಂಡಿಕ್ಸ್ ಆಪರೇಷನ್ ಆಗಿ ಓವರ್ ಆಲ್ ರೆಸ್ಟಲ್ಲಿದ್ದೆ, ಅದರಿಂದ ಮಾಡೋಕ್ಕಾಗಲಿಲ್ಲ. ಒಟ್ಟಲ್ಲಿ ನಾನು ಮಾಡುವಂಥ ಪ್ಲ್ಯಾನ್ ಇತ್ತು.
ಈ ಈ ನೀವಿಬ್ಬರು ಫ್ರೆಂಡ್ಗಳು, ಒಬ್ಬರು ವಿರುದ್ಧ ಒಬ್ಬ ಪರ ಅಂತ ಅಂದರೆ ಪ್ರಕೃತಿಗೆ.
ಹಾಂ, ಓಕೆ, ಖಂಡಿತ ರಿಯಲ್ ಲೈಫ್, ರಿಯಲ್ ಸ್ಟೋರಿ.
ಅದು ರಿಯಲ್ ಲೈಫಲ್ಲಿ ಅವ್ರು ಆ ಥರನೇ ಇರೋದು. ಹ್ಞೂ,
ಇದು ರಿಯಲ್ ಲೈಫ್ ನಡೆದಿರೋಂಥ ಕಡೆಗೆ ಒಂದು ಜನಕ್ಕೆ ಒಂದು ಮೆಸೇಜ್ ಕೊಡ್ತಾ ಇದ್ದೀನಿ, ಒಳ್ಳೆ ಮೆಸೇಜು.
ಅವರಿಬ್ಬರು ಇದ್ದಾರೆ, ಅವ್ರ ಪರ್ಮಿಷನ್ ತೊಗೊಂಡಿದ್ದೀರಾ?
ಖಂಡಿತ ಇದ್ದಾರೆ, ಸ್ನೇಹಿತರ ಜೊತೆಲೇ ಇದ್ದಾರೆ, ಬೇರೆ ಯಾರಿಲ್ಲ.
ಓಕೆ,
ಇಲ್ಲ ರಾಘವೇಂದ್ರ ಸರ್, ದಯವಿಟ್ಟು ವೇದಿಕೆ ಗುರುಗಳು ಕಳ್ಸಕ್ಕೆ ಹೋಗಿದ್ದಾರೆ
ಇರಲಿ ಇರಲಿ, ಪರವಾಗಿಲ್ಲ ಬಿಡಿ. ಹೇಳಿ, ಅದೇ ಯಾಕೆ ಈ ಕತೆ ಮಾಡಬೇಕು ಅಂತ ಅನ್ಸಿದ್ದು ನಿಮಗೆ?
ಸರ್. ಖಂಡಿತ ಇದು ಒಂದು ಮೆಸೇಜ್ ಅಂದ್ರೆ ಒಂದು ಓರಿಯೆಂಟಲ್ ಸಿನಿಮಾ ಮಾಡಬೇಕು ಅಂತ. ಅಂದ್ರೆ ಜನಕ್ಕೆ ಒಂದು ಸಾಮಾಜಿಕವಾಗಿ ಈಗ ಒಂದು ಸಂಸಾರ ಇದು ಒಂದು ಇರುವಂಥದ್ದು. ಅಂದ್ರೆ ಪ್ರಕೃತಿ ಅಂದ್ರೆ ನೋಡಿ, ಈಗ ಪ್ರತಿಯೊಂದು ನಾಶ. ಈಗ ನಾವು ಇರುವಂತ ಜನರೇಷನ್ ಅಲ್ಲಿ ಪ್ರಕೃತಿ ಬಗ್ಗೆನೇ ಮಾಡ್ಬಿಟ್ಟು ಎಲ್ಲ ಆಪೋಸಿಟ್. ಈಗ ನೋಡಿ, ಹೊಲ ಅದು ಪ್ರತಿಯೊಂದು ಒಂದು ಬೇಸಲ್ಲಿ ಹೇಳ್ಬೇಕು ಅಂದ್ರೆ ಆ, ಸ್ವಲ್ಪ ದಯವಿಟ್ಟು ನನಗೆ ಸ್ಟೋರಿ ಬೇಕಾದ್ರೆ ಹೇಳ್ತೀನಿ ಆಮೇಲೆ, ಎಲ್ಲ ಒಂದು ನೆಕ್ಸ್ಟ್ ಇದ್ರಲ್ಲಿ ಹೇಳ್ತೀನಿ. ದಯವಿಟ್ಟು ನಮ್ಗೆ ಸ್ವಲ್ಪ ಹತ್ತನೇದಾಗ್ತದೆ
ಸರಿ ಆಯ್ತು ಬಿಡಿ, ಬೇರೆ ಕೊಡಿ, ಡೈರೆಕ್ಟರ್ ಕರೆಸ್ಬಿಡಿ
ಸರ್. ಸರ್, ಕಪ್ಪು ಬಿಳುಪು ಅಂದ್ರೆ ಸಸ್ಪೆನ್ಸ್ ಅಲ್ಲ ಸರ್, ಅದೇ ಕಪ್ಪು ಬಿಳುಪು ಅಷ್ಟೇ. ಏನಕ್ಕೆ ಅಂದ್ರೆ ಅಲ್ಲ, ಬ್ಲ್ಯಾಕ್ ಅಂಡ್ ವೈಟ್ ಅಂದ್ರೆ ಜೀವನ ನೋಡಿ, ಈಗ ಹಗಲು ಅನ್ನೋದಿದೆ, ರಾತ್ರಿ ಅನ್ನೋದಿದೆ.
ಸರ್.
ಅಂದ್ರೆ ಹಗಲು ರಾತ್ರಿ ನಡೆಯುವಂಥದ್ದೇ ಪ್ರಕೃತಿ ವಿರುದ್ಧ ಪ್ರಕೃತಿ. ಪ್ರಕೃತಿ ಸ್ಟಾರ್ಟ್ ಆಗೋದು ಹಗಲಲ್ಲೇ, ಪ್ರಕೃತಿ ವಿರುದ್ಧ ಮಾಡೋದು ರಾತ್ರಿ. ಅಂದ್ರೆ ಕತ್ಲಲ್ಲಿ ಯಾರು ಮಾಡೋದು ಏನು ಗೊತ್ತಾಗ, ಅದೇ ವಿರುದ್ಧ ಇದೆ.
ಅಲ್ಲ ಸರ್, ನೀವು ಕಪ್ಪು ಬಿಳುಪು ಅಂತ ಅವ್ರು ಪತ್ರಕರ್ತರು ಗೊತ್ತು, ನೀವು ಅದು ಜಾಣತನ ಉತ್ತರ ಕೊಡಬೇಡಿ.
ಹಾ ಹಾ ಸರ್,
ಯಾಕೆ ಇಟ್ಟಿದ್ದೀರಾ ಏನದು ಅಂತ ಕೇಳಿದವ್ರು ನಿಮಗೆ.
ಅದೇ ಸರ್, ಬ್ಲ್ಯಾಕ್ ಅಂಡ್ ವೈಟ್ ಅಂತ ಅದೇ ಸರ್ ಹೇಳಿದ್ನಲ್ಲ, ಅದೇ ಅದೇ ಸಬ್ಜೆಕ್ಟ್ ಅದು, ಏನಿಲ್ಲ.
ಹಾಂ, ಅದನ್ನು ಹೇಳಿ. ನೀವು ಕಪ್ಪು ಬಿಳುಪು ಅಂತ ಗೊತ್ತಿಲ್ವಾ? ಬ್ಲ್ಯಾಕ್ ಆ್ಯಂಡ್ ವೈಟ್ ಕಪ್ಪು ಬಿಳುಪು ಅಂದ್ರೆ ನಮ್ಗೆ ಗೊತ್ತಿಲ್ವಾ?
ಸರ್ ಹಂಗಂತಲ್ಲ ಸರ್, ಖಂಡಿತ ಖಂಡಿತ ಸರ್ ಸರ್ ಖಂಡಿತ ಅದು ನಾನು ನಾನು ತಪ್ಪಾಗಿ ಮಾತ್ರ ದಯವಿಟ್ಟು ಕ್ಷಮಿಸಿ, ಬೇಜಾರು.
ಚಿಕ್ಕ ಮಗು ಕೇಳ್ರೆ ಹೇಳ್ತಾರೆ, ಸರಿಯಾಗಿ ಆನ್ಸರ್ ಮಾಡಿ ಅದನ್ನು.
ಹಾಂ ಸರ್, ಹಾಂ ಸರ್.
ಎಲ್ಲೆಲ್ಲಿ ಶೂಟ್ ಮಾಡ್ತೀರಾ?
ಸರ್ ಇಲ್ಲಿ ಕರ್ನಾಟಕ ಸರ್.
ಒಂದು ನಿಮಿಷ ಕೇಳಿಸ್ಕೊಂಬಿಡಿ, ಎಲ್ಲಿ ಶೂಟ್ ಮಾಡ್ತೀರಾ, ಯಾರ್ಯಾರು ಟೆಕ್ನಿಷಿಯನ್ಸ್ ಯಾರು ಇದ್ದಾರೆ, ಡೀಟೇಲಾಗಿ ಹೇಳಿ.
ಹಾಂ ಸರ್, ಓಕೆ,
ಅವಾಗ ಏನಾರು ಹಾಕ್ಬೋದು. ನೀವೇನು ಹೇಳಿ ಅಂದ್ರೆ ಏನು ಮಾ ಸುದ್ದಿ ಮಾಡೋಕ್ಕಾಗತ್ತೆ ಹೇಳಿ. ನೀವು ಕತೆ ಹೇಳಿ ಅಂತ ಹೇಳ್ತಿಲ್ಲ.
ಖಂಡಿತ ಖಂಡಿತ
ನಿಮ್ಮ ಜೊತೆಲಿ ಯಾರ್ಯಾರು ಇದ್ದಾರೆ, ಆರ್ಟಿಸ್ಟ್ ಯಾರ್ಯಾರು ಇದ್ದಾರೆ, ಎಲ್ಲೆಲ್ಲಿ ಶೂಟ್ ಮಾಡ್ತೀರಾ,
ಸರ್. ಇಲ್ಲ, ಇನ್ನೊಂದು ಇನ್ನೊಂದು ಹೇಳಬೇಕು ಅಂದ್ರೆ ಟೆಕ್ನಿಷಿಯನ್ಸ್ ಬಂದು ಈಗ ಎಲ್ಲ ಹೊಸಬ್ರೆ. ಅಂದ್ರೆ ನಮ್ದು ಈಗ ಮಾಡ್ಕೊಟ್ಟಿರೋಂಥ ಟೆಕ್ನಿಷಿಯನ್ಸ್ ಈಗ ಜಸ್ಟಿಗೆ ಈಗ ಹೊಸದಾಗಿ ಮಾಡಿರೋದು. ಇನ್ನು ನಾವು ಇನ್ನೂ ಬೇಸಿಕ್ ಆಗಿ ಇನ್ನೂ ತೀರ್ಮಾನ ಮಾಡಬೇಕು ಅಂತ ಇದ್ದೀವಿ. ಮತ್ತೆ ಆರ್ಟಿಸ್ಟ್ಗಳಾದ್ರೂ ಇನ್ನೂ ನಾವು ಸೆಲೆಕ್ಷನ್ ಮಾಡಿಲ್ಲ. ಈ ಕಾರಣಾಂತರಗಳು ಏನಕ್ಕೆ ಅಂದ್ರೆ ಇದು ಜಸ್ಟ್ ಟೈಟಲ್ ಟೀಸರ್, ಇನ್ನೂ ನಾವು ಸೆಲೆಕ್ಷನ್ ಮಾಡಿಲ್ಲ ಅಂದ್ರೆ ಕಾರಣ ಸ್ವಲ್ಪ ಪೆಂಡಿಂಗ್ ಇಟ್ಟಿದ್ದೀವಿ. ಇದೊಂದು ಲಾಂಚ್ ಮಾಡಬೇಕು ಅಂತ ಒಂದು ಮಾಡ್ತಾ ಇದೀವಿ ಅಷ್ಟೇ, ಬೇರೆ ಏನಿಲ್ಲ.
ಟೆಕ್ನಿಷಿಯನ್ಸ್ ಇನ್ನು ಯಾರು ಸೆಟ್ ಆಗಿಲ್ವಾ?
ಇನ್ನು ಇನ್ನೂ ನಾವು ಇನ್ನೂ ಪ್ಲಾನ್ ಮಾಡಿಲ್ಲ. ಈಗ ಜಸ್ಟ್ ಇದು ಇವಾಗ ಏನಿದ್ದಾರೆ ಅವರೇ ಇದ್ದಾರೆ. ಫಸ್ಟ್ ನಮ್ಮ ಮೇನ್ ಆರ್ಟಿಸ್ಟ್ಗಳು ಪ್ರತಿಯೊಬ್ಬರದ್ದು ಇನ್ನೂ ನಾವು ಡಿಸೈಡ್ ಮಾಡಿಲ್ಲ. ಜಸ್ಟ್ ಈಗ ಒಂದು ಇಬ್ಬರು ಮಕ್ಕಳನ್ನ ಮತ್ತೆ ಒಬ್ರು ನಾವು ನಮ್ಮ ಸ್ನೇಹಿತರು ಒಬ್ಬರನ್ನ ಡಿಸೈಡ್ ಮಾಡಿದ್ದೀವಿ ಆರ್ಟಿಸ್ಟ್ ಆಗಿ. ಅವ್ರ ಹೆಸರು ಒಬ್ಬ ದಕ್ಷಿತ್ ಗೌಡ ಅಂತ, ಇನ್ನೊಬ್ಬರು ನಿಖಿಲಾರ್ ಅಂತ, ಚಿಕ್ಕ ಚಿಕ್ಕ ಹುಡುಗರು. ಒಂದು ಕ್ಯಾರೆಕ್ಟರ್ ಫಿಕ್ಸ್ ಮಾಡಿ ಅದು ಬಿಟ್ಟರೆ ರಾಘವೇಂದ್ರ ಸರ್ ನನ್ನ ಸ್ನೇಹಿತ ಸ್ನೇಹಿತರ ಜೊತೆಲಿ ಇದ್ದಾರೆ, ಅವ್ರನ್ನ ಕ್ಯಾರೆಕ್ಟರ್ ಫಿಕ್ಸ್ ಮಾಡಿದ್ವಿ. ಜೊತೆಗೆ ನಾನು ಕ್ಯಾರೆಕ್ಟರ್ ಮಾಡ್ತಾ ಇದ್ದೀವಿ. ಓವರ್ ಆಲ್ ಕ್ಯಾರೆಕ್ಟರ್ ಒಂದು ಪ್ಲಾನ್ ಅಲ್ಲಿ ಇಟ್ಟಿದ್ದೀವಿ.
ಶೂಟಿಂಗ್ ಯಾವಾಗ ಅಂತ ಅಂದ್ಕೊಂಡಿದ್ದೀರಾ?
ಸರ್ ಶೂಟಿಂಗ್ ಇನ್ನೂ ಪ್ಲಾನ್ ಮಾಡಿಲ್ಲ ಸರ್. ಈಗ ಮಾಡಬೇಕು ಅನ್ನೋ ಪ್ಲಾನು ಫೆಬ್ರವರಿ ಮಾಡಬೇಕು ಅಂತ ಒಂದು ಪ್ಲಾನ್ ಇದೆ. ಜಸ್ಟ್ ಈಗ ಟೀಸರ್ ಶೂಟಿಂಗ್ಗೆ ನಾವು ನೆಕ್ಸ್ಟ್ ಮಂತ್ ಇಂದ ಮಾಡಬೇಕು ಅಂತ ಇದ್ದೀವಿ. ಟೀಸರ್ ಒಂದು ಒಂದು ಸ್ವಲ್ಪ ಲೇಟೆಸ್ಟ್ ವಿಭಿನ್ನವಾಗಿ ಮಾಡೋಣ ಅಂತ, ಡಿಫ್ರೆಂಟ್ ಆಗಿ ಮಾಡೋಣ ಅಂತ ಒಂದು ಆಸೆ. ಎಲ್ಲರೂ ಡೈರೆಕ್ಟ್ ಮುಹೂರ್ತಕ್ಕಂತ ಹೋಗ್ತಾರೆ, ನಾನು ಸ್ವಲ್ಪ ವಿಭಿನ್ನವಾಗಿ ಏನೋ ಒಂದು ಒಂದು ಇದು ಮಾಡೋಣ ಅಂತ ಒಂದು ಇದು ಸರ್ ಅಷ್ಟೇ. ನಮ್ಮ ಮಾಸ್ಟರ್ ಸರ್ ಮಾತಾಡ್ತಾರೆ, ದಯವಿಟ್ಟು ಸರ್ ಮಾತಾಡಿ ಸರ್.
ನಿಂತಿರ್ವರೆಗೂ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಆ, ಹೇಳಿ ಸರ್. ಏನು
ನೀವು ಹೇಳಿ, ನೀವು ಹೇಳ.
ಸರ್? ಆರ್ ಪಿ ಅಂದರೆ ಇವಾಗ ಆರ್ ಪಿ ಇವರು ಎಲ್ಲ ಸ್ಟೋರಿ, ಕತೆ, ಚಿತ್ರಕತೆ ಎಲ್ಲ ಇವ್ರು ಮಾಡಿದ್ದಾರೆ.
ಅವ್ರು ಹೇಳಿದ್ರು.
ಪ್ರತಿಯೊಂದು ಇವ್ರದ್ದೇ. ನಾವು ಓನ್ಲಿ ಡೈರೆಕ್ಷನ್ ಅಂದರೆ ಸಹ ನಿರ್ದೇಶಕ ಥರ ಮಾಡ್ತಾಯಿದ್ದೀನಿ, ಸಪೋರ್ಟ್ ಮಾಡ್ತಾಯಿದ್ದೀನಿ ಅವರಿಗೆ. ಅವ್ರು ಏನು ಏನು ಹೇಳ್ತಾರೆ ಅದನ್ನ ನಾನು ನಡ್ಸ್ಕೊಂಡು ಹೋಗ್ತಾಯಿದ್ದೀನಿ ಅಷ್ಟೇ.
ನೀವು ನೀವು ಡೈರೆಕ್ಷನ್ ಇನ್ನೂ ಮಾಡಿಲ್ಲ ಐತೆ ಸರ್.
ಅಲ್ಲ, ಡೈರೆಕ್ಷನ್ ಮಾಡ್ತಾಯಿದ್ದೀನಿ ಸರ್. ಡೈರೆಕ್ಷನ್ ಮಾಡಿದ್ದೀನಿ, ಮೂರು ಪಿಕ್ಚರ್ ಡೈರೆಕ್ಷನ್ ಮಾಡಿದ್ದೀನಿ ಆಲ್ರೆಡಿ. ಇವ್ರಿಗೆ ಸಪೋರ್ಟಿಂಗ್ ಮಾಡ್ತಾಯಿದ್ದೀನಿ ನಿಂತ್ಕೊಂಡು. ಇವಾಗ ಆರ್ ಪಿ ಅಂದರೆ ಇವಾಗ ಅವ್ರಂದ್ರು ಆರ್ ಪಿ ಅಂದರೆ ಇವ್ರು ಕೇಳಿದ್ರು ಆರ್ ಪಿ ಅಂದರೆ ಏನು ಅಂದ್ಬಿಟ್ಟು. ಬಟ್ ಆರ್ ಪಿ ಅಂದರೆ ಇವಾಗ ಇಬ್ಬರು ಹೆಸರಲ್ಲಿದೆ ಸರ್. ಆರ್ ಪಿ ಅಂತಂದರೆ ಆ ರಾಘವೇಂದ್ರ ಅವರು ಮತ್ತು ಪ್ರಶಾಂತ್ ಅಂತ ಕರಿತೀರಿ. ಆರ್ ಪಿ ಇವ್ರ ಹೆಸರು ಮೇಲೆ ಮಾಡ್ತಾರೆ ಸರ್
ಹ್ಞೂ ಥಿಯೇಟ್ರಲ್ಲಿ ಟಿಕೆಟ್ ಇದು ಮಾಡೋರು ಆರ್ ಪಿನೇ ಲಾಸ್ಟ್ಗೆ ಬನ್ನಿ.
ಟೈಟ್ಲ್. ಹಾಂ, ಆರ್ ಪಿ ಅಂದರೆ ಟೈಟ್ಲ್ ಇದು ಮಾಡೋದಲ್ಲ ಸರ್. ಹೇಳಿ ಸರ್.
ಓಕೆ, ಬೇರೆ ಯಾರಿಗಾರು ಕೊಡಿ ನೆಕ್ಸ್ಟ್.
ಹಾಂ, ಆಯ್ತು ಸರ್.
ಶ್ರೀ ನಾಗೇಶ್ ಗೌಡ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಮೊದಲಾಗಿ ಎಲ್ಲರಿಗೂ ನಮಸ್ಕಾರ. ನಮ್ಮ ಯುವರಾಜ್ ಮತ್ತು ನಮ್ಮ ಮಾಸ್ಟ್ರು ಒಳ್ಳೆ ಫಿಲಮ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ಇವರು ಇಬ್ಬರು ಮಾಡಿದ್ದಾರೆ. ಇಲ್ಲಿ ಮಾತ್ರ ಕಿರಣ್ ನರಳಿಸ್ಬಿಟ್ಟಿದ್ದಾರೆ. ಬ್ಲ್ಯಾಕ್ ಆ್ಯಂಡ್ ವೈಟ್ ಬಗ್ಗೆ ಹೇಳಿದ್ರು. ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂದರೆ ಅವ್ರ ವಿಷಯದಲ್ಲಿ ಒಬ್ಬ ಮನುಷ್ಯ ಯಾವ ಥರ ಬೆಳಿಗ್ಗೆ ಯಾವ ಥರ ಇರ್ತಾರೆ, ರಾತ್ರಿ ಯಾವ ಥರ ಚೇಂಜ್ ಆಗ್ತಾರೆ ಅಂತ ಅದ್ರ ಬಗ್ಗೆ ಕುಲಾಂಶ ಮಾತಾಡಿದ್ದಾರೆ ಹತ್ರ ಅವರು. ಆದರೆ ಒಂದು ಒಳ್ಳೆ ಫಿಲಮ್ ಆಗುತ್ತೆ. ಯಾಕಂದ್ರೆ ಅವ್ರು ಯಾವಾಗ ನಾಲ್ಕು ವರ್ಷದಿಂದ ಕನ್ಸ್ ಕಾಣ್ತಾರೆ. ಯಾಕಂದ್ರೆ ಸ್ಟೋರಿ ಯಾವಾಗಲೂ ಹೇಳ್ತಾ ಇದ್ರು, ಸರ್ ಹಿಂಗೆ ಮಾಡಿದ್ರೆ ಹಿಂಗೆ ಹಿಂಗೆ ಮಾಡಿದ್ರೆ ಅಂತ. ಮಾಸ್ಟರ್ ಅಷ್ಟೇನೆ ಜೊತೆ ಸೇರ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ರು ಈ ಫಿಲಮ್ ಮಾಡೋಕ್ಕೆ. ಮತ್ತೆ ಈ ಫಿಲಮು ಇನ್ನ ಹೆಚ್ಚಾಗಿ ಬರುತ್ತೆ. ಆ ಹಾಡುಗಳು ಅಷ್ಟೇ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ. ನಾಲ್ಕು ಹಾಡು ಯುವರಾಜು ಯಾವಾಗಲೂ ಒಂದು ಕಲ್ಪನೆ ಇತ್ತು. ಹಾಡು ಒಂದ್ಸರಿ ಕೇಳಿಸಿದ್ರು ನನಗೆಲ್ಲ ಟ್ರೈಲ್ ಮಾಡಿದ್ದು, ಅದೇ ತಂದಿಲ್ಲ ಅದು.
ಇಲ್ಲ, ಬಾಯಲ್ಲಿ ಹೇಳು.
ತುಂಬಾ ಚೆನ್ನಾಗಿದೆ ಹಾಡೋದು. ಒಬ್ಬ ಮನುಷ್ಯ ಯಾವ ತರ ಬದುಕೋದು, ಯಾವ ತರ ಓಡ್ ಸತ್ತಾಗ ಏನಾಗ್ತಾರೆ ಅನ್ನೋ ಕಥೆನ ತುಂಬಾ ಚೆನ್ನಾಗಿ ಎಣ್ಣಿಗೆ ಎಣ್ಗಿದ್ದಾರೆ. ಮತ್ತೆ ಈ ಕಾರ್ಯಕ್ರಮ, ಈ ಫಿಲಮು ಇನ್ನ ಯಶಸ್ವಿ ಕಾಣಲಿ ಅಂತ ನನ್ನ.